ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Sudhakara Ramaiah. ನಾನೊಬ್ಬ ಕನ್ನಡದ ಆಥರ್ ಮತ್ತೆ ಆರ್ಕಿಟೆಕ್ಚರಲ್ ಟೆಕ್ನಿಷಿಯನ್. ವಾಸ್ತು ಅಡುಗೆ ಮನೆ ಆಗ್ನೇಯ ದಿಕ್ಕಿನಲ್ಲಿ ಅಥವಾ ಸೌತ್ ಈಸ್ಟ್ ದಿಕ್ಕಿನಲ್ಲಿ ಇರಬೇಕು ಅಂತ ಹೇಳುತ್ತೆ. ಇದಕ್ಕೆ ಕಾರಣ ಏನು ಅಂದ್ರೆ, ವಾಸ್ತು ರಚನೆಯಾದಾಗ ಮೂರು ಸಾವಿರ ವರ್ಷಗಳಷ್ಟು ಹಿಂದೆ ಭಾರತದಲ್ಲಿ ಅಡುಗೆ ಮಾಡ್ಲಿಕ್ಕೆ ಯಾವುದೇ ವೈಜ್ಞಾನಿಕ ಉಪಕರಣಗಳು ಇರಲಿಲ್ಲ. ಅಂದ್ರೆ L P G, induction, electricity ಇದ್ಯಾವುದೂ ಇರಲಿಲ್ಲ. ಜನಸಾಮಾನ್ಯರು ಅಡುಗೆ ಮಾಡ್ಲಿಕ್ಕೆ ಸೌದೆ ಒಲೆಗಳನ್ನ ಉಪಯೋಗಿಸ್ತಾ ಇದ್ರು. ಸೌದೆ ಒಲೆನಲ್ಲಿ ಸೌದೆ ಎಫಿಷಿಯಂಟ್ ಆಗಿ ಉರಿಯಬೇಕು ಅಂತ ಅಂದ್ರೆ ಅದು ಒಣಗಿರ್ಬೇಕು. ಅದು ಶೀತವಾದ ಪ್ರದೇಶದಲ್ಲಿ ಇದ್ರೆ ಸೌದೆ ಉರಿಯೋದಿಲ್ಲ. ಭಾರತ ಉತ್ತರ ಗೋಳಾರ್ಧ ಅಥವಾ ನಾರ್ತ್ ಹೆಮಿಸ್ಫಿಯರ್ ನಲ್ಲಿ ಇರ್ತಕ್ಕಂತಹ ದೇಶ. ಸೂರ್ಯ ಪೂರ್ವದಲ್ಲಿ ಹುಟ್ಟಿ ದಕ್ಷಿಣ ದಿಕ್ಕಿನ ಮೂಲಕ ಪಶ್ಚಿಮಕ್ಕೆ ಹೋಗ್ತಾನೆ. ಹಾಗಾಗಿ ದಿನದ ಬಹುತೇಕ ಸಮಯ ಸೂರ್ಯನ ಬಿಸಿಲು ಅಥವಾ ಸೂರ್ಯನ ಶಾಖ ದಕ್ಷಿಣ ದಿಕ್ಕಿನಲ್ಲಿ ಇರುತ್ತೆ. ಹಾಗಾಗಿ ಈ ಸೌತ್ ಈಸ್ಟ್ ನಲ್ಲಿ, ಆಗ್ನೇಯ ಮೂಲೆನಲ್ಲಿ ಕಿಚನ್ ಇದ್ರೆ ಸೂರ್ಯನ ಶಾಖ ಸೌದೆಗಳ ಮೇಲೆಲ್ಲ ಬಿದ್ದು ಸೌದೆಗಳು ಒಣಗಿರ್ತವೆ ಮತ್ತೆ ತೇವವಾಗಿರುವುದಿಲ್ಲ. ಹಾಗಾಗಿ ಆಗ್ನೇಯ ಅಥವಾ ಸೌತ್ ಈಸ್ಟ್ ನಲ್ಲಿ ಅಡುಗೆ ಮನೆಗಳು ಇದ್ರೆ ಒಲೆಗಳು ಉರಿಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತೆ ಸೂರ್ಯನಲ್ಲಿ ಅಲ್ಟ್ರಾವೈಲೆಟ್ ರೇಸ್ ಇರುತ್ತೆ. ಈ ಅಲ್ಟ್ರಾವೈಲೆಟ್ ರೇಸ್ ಕೆಲವು ವಿಷಕಾರಿ ಸೂಕ್ಷ್ಮಾಣು ಜೀವಿಗಳನ್ನ ಕೊಲ್ಲೋ ಶಕ್ತಿ ಇರುತ್ತೆ. ಇವತ್ತು ಕೂಡ ನಮ್ಮ ವಾಟರ್ ಪ್ಯೂರಿಫೈಯರ್ ನಲ್ಲಿ ಯು ವಿ ಟೆಕ್ನಾಲಜಿಗಳನ್ನ ಯೂಸ್ ಮಾಡ್ಕೊಳ್ತಾ ಇದೀವಿ. ಆ ಯು ವಿ ರೇಸ್ ನ್ಯಾಚುರಲ್ ಆಗಿ ಸೂರ್ಯನ ಬೆಳಕಿನಲ್ಲೂ ಸೂರ್ಯನ ಕಿರಣದಲ್ಲೂ ಕೂಡ ಇರುತ್ತೆ. ಅಂತಹ ಯು ವಿ ಕಿರಣಗಳು ವಿಷಕಾರಿ ಸೂಕ್ಷ್ಮಾಣು ಜೀವಿಗಳನ್ನ ಕೊಲ್ಲುವುದರಿಂದ ಅಡುಗೆ ಶುಭ್ರವಾಗಿ ಆರೋಗ್ಯಕರವಾಗಿ ಇರುತ್ತೆ. ಈ ಕಾರಣದಿಂದಲೇ ವಾಸ್ತು ಅಡುಗೆ ಮನೆ ಸೌತ್ ಈಸ್ಟ್ ಅಥವಾ ಆಗ್ನೇಯ ದಿಕ್ಕಿನಲ್ಲಿ ಇರಬೇಕು ಅಂತ ಹೇಳುತ್ತೆ.